ದಕ್ಷಿಣಾಯನ ಪುಣ್ಯಕಾಲ ಎಂದರೆ ಕರ್ಕಾಟಕ ಸಂಕ್ರಮಣದಂದು ತುಂಗಭದ್ರಾ ನದಿಗೆ ಜಗದ್ಗುರುಗಳವರು ವಿಶೇಷ ಪೂಜೆಯನ್ನು ಮಾಡುತ್ತಾರೆ. ಬ್ರಹ್ಮಾಂಡ ಪುರಾಣದಲ್ಲಿರುವಂತಹ ತುಂಗಭದ್ರಾ ಮಾಹಾತ್ಮ್ಯ ಖಂಡದಲ್ಲಿ ಈ ತುಂಗಭದ್ರಾ ನದಿಯ ವೈಭವವು ವರ್ಣಿತವಾಗಿದೆ. ಹಿಂದೆ ಹಿರಣ್ಯಾಕ್ಷ ಎಂಬುವಂತಹ ರಾಕ್ಷಸನನ್ನು ಸಂಹಾರ ಮಾಡಿರುವಂತಹ ವರಾಹ ಮೂರ್ತಿಯು ವಿಶ್ರಾಂತಿಗಾಗಿ ವೇದ ಪರ್ವತ ಎಂಬುವಂತಹ ಈ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿರುವಂತಹ ಸಹ್ಯಾದ್ರಿ ಪರ್ವತಗಳ ಮೇಲೆ ಆಸೀನನಾಗಿರಲು ಅವನ ಕೋರೆಗಳಿಂದ ಎರಡು ಧಾರೆಗಳು ಆವಿರ್ಭವಿಸಿರುತ್ತೆ. ಅವುಗಳೇ ತುಂಗ ಮತ್ತು ಭದ್ರ ಎಂಬುವಂತಹ ಎರಡು ಹೆಸರುಗಳನ್ನು ಪಡೆದುಕೊಂಡು ಒಂದೇ ಆಗಿರುತ್ತೆ. ಆ ತುಂಗಭದ್ರಾ ನದಿಯು ಆವಿರ್ಭವಿಸುವಂತಹ ಸಂದರ್ಭದಲ್ಲಿ ದೇವತೆಗಳು ಹೀಗೆ ಸ್ತುತಿಸುತ್ತಾರೆ. ತುಂಗಭದ್ರಾಂ ಸುರಾಃ ಪ್ರೋಚುಹು ಏಕೈವಯತಿ ನೃಪೋತ್ತಮ ಭೇದಂತಯೋರ್ಯಃ ಕುರುತೆ ಭೇದಕಾರಿ ವ್ರಜತ್ಯಧಃ ಎಂಬುದಾಗಿ. ತುಂಗ ನಾರಾಯಣ ಸಾಕ್ಷಾತ್ ಭದ್ರಾದೇವೋ ಮಹೇಶ್ವರಃ ಎಂಬುದಾಗಿ. ತುಂಗ ಎಂಬುವಂಥದ್ದು ಪರಮೇಶ್ವರನ ಸ್ವರೂಪ, ಹಾಗೆ ಭದ್ರ ಎಂಬುವಂಥದ್ದು ನಾರಾಯಣನ ಸ್ವರೂಪ. ಹೇಗೆ ನಾವು ಸನಾತನ ಧರ್ಮಾನುಯಾಯಿಗಳಾಗಿ ಶಾಂಕರ ಪರಂಪರೆಯಲ್ಲಿ ಬಂದಂತಹ ನಾವು ಶಿವಕೇಶವರಲ್ಲಿ ಭೇದವನ್ನು ನಾವು ಕಾಣುವುದಿಲ್ಲವೋ, ಹಾಗೆಯೇ ತುಂಗ ಮತ್ತು ಭದ್ರ ಈ ಎರಡೂ ಒಂದೇ ಆಗಿರುತ್ತೆ ಎಂಬುದಾಗಿ ಆ ಬ್ರಹ್ಮಾಂಡ ಪುರಾಣದ ತುಂಗಭದ್ರಾ ಮಾಹಾತ್ಮ್ಯ ಖಂಡದಲ್ಲಿದೆ. ಹಾಗೆ ಇನ್ನೊಂದು ವಿಶೇಷ ಏನೆಂದರೆ, ತುಂಗ ಮತ್ತು ಭದ್ರ ಈ ಎರಡೂ ಆವಿರ್ಭವಿಸಿದ ನಂತರ ಶ್ರೀಶೈಲದಲ್ಲಿ ಕೃಷ್ಣಾ ನದಿಯನ್ನು ಸಂಗಮಿಸುತ್ತೆ. ಅಲ್ಲಿಯವರೆಗೆ ಹಲವಾರು ಪುಣ್ಯಕ್ಷೇತ್ರಗಳಲ್ಲೂ ಆ ತುಂಗಾ ನದಿಯು ಪ್ರವಹಿಸುತ್ತೆ. ಇಂತಹ ಮಹಾಮಹಿಮೆಯುಳ್ಳಂತಹ ಈ ತುಂಗಭದ್ರಾ ತೀರದಲ್ಲಿಯೇ ತಪಸ್ಸನ್ನು ಮಾಡು ಎಂಬುದಾಗಿ ಕಶ್ಯಪ ಮಹರ್ಷಿಗಳು ತಮ್ಮ ಸುಪುತ್ರರಾದಂತಹ ವಿಭಾಂಡಕ ಮಹರ್ಷಿಗಳಿಗೆ ಅನುಗ್ರಹ ಮಾಡಿರುತ್ತಾರೆ. ಅದರ ಬಗ್ಗೆ ನಾವು ಮುಂದೆ ತಿಳಿದುಕೊಳ್ಳೋಣ. ಹಾಗೆ ತುಂಗಾ ನದಿಯಲ್ಲಿ ಕರ್ಕಾಟಕ ಮಾಸದಲ್ಲಿ, ಎಂದರೆ ಕರ್ಕಾಟಕ ಸಂಕ್ರಮಣದಿಂದ ಸಿಂಹ ಸಂಕ್ರಮಣದ ಒಂದು ತಿಂಗಳ ಅವಧಿಯಲ್ಲಿ ಗಂಗಾ ನದಿಯ ಒಂದು ದಿವ್ಯ ಸಾನ್ನಿಧ್ಯವೂ ಇರುತ್ತದೆ. ಆದ್ದರಿಂದಲೇ ಕರ್ಕಾಟಕ ಸಂಕ್ರಮಣದಂದು ತುಂಗಾ ನದಿಯಲ್ಲಿ ವಿಶೇಷ ಪೂಜೆಯನ್ನು ಮಾಡುತ್ತಾರೆ. ಮತ್ತು ಶುಕ್ರವಾರ ಸೋಮವಾರದಂದು ತುಂಗಾ ನದಿಗೆ ರಾತ್ರಿಯ ಒಂದು 8 ಗಂಟೆಯ ಸಮಯದಂದು ವಿಶೇಷ ಪೂಜೆಯನ್ನು ಮಾಡಿ ಬಾಳೆಯ ಮರದಿಂದ ಮಾಡಿರುವಂತಹ ಒಂದು ತೆಪ್ಪ ಎಂಬುವಂತಹ ಒಂದು ಆಕೃತಿ ವಿಶೇಷ, ಅದರಲ್ಲಿ ದೀಪಗಳನ್ನು ಪ್ರಜ್ವಲನೆ ಮಾಡಿ ಆ ಭಗವತಿಗೆ ಸಮರ್ಪಣೆಯನ್ನು ಮಾಡುತ್ತಾರೆ.
ಆದ್ದರಿಂದಲೇ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು ಆ ತುಂಗಭದ್ರಾ ನದಿಯನ್ನು ಸ್ತುತಿಸುತ್ತಾರೆ. ಕಿಂ ವರ್ಣಯಾಮಿ ತವ ದೇವಿ ಮಹತ್ವಂ ಅಂಬ ಎಂಬುವಂತಹ ಸ್ತುತಿಯಲ್ಲಿ. ಅದರಲ್ಲಿ ಸಂಗಂ ಸ್ವಯಂ ವಿತನುತೆ ಕಟಕೆ ಸಮೇತ್ಯ, ಈ ಕರ್ಕಾಟಕ ಮಾಸದಲ್ಲಿ ಆ ಯದ್ವೇದಗೀತ ಮಹಿಮಾಪಿ ಸುರಸ್ರವಂತಿ, ವೇದಗಳಿಂದ ತಮ್ಮ ಮಾಹಾತ್ಮ್ಯವನ್ನು ಸ್ತುತಿಸಲ್ಪಟ್ಟಂತಹ ಆ ಗಂಗಾ ನದಿ ಯಾವುದಿದೆಯೋ ಅದು ಸಹ ನಿನ್ನ ಜೊತೆ ಕೂಡಿ ಪ್ರವಹಿಸುತ್ತಾಳೆ, ಅಂತಹ ಮಹಿಮೆಯುಳ್ಳಂತಹವಳಾಗಿದ್ದೀ ನೀನು ಎಂಬುದಾಗಿ ಆ ತುಂಗಭದ್ರಾ ದೇವಿಯನ್ನು ಸ್ತುತಿಸಿದ್ದಾರೆ. ಹೀಗೆ ಕರ್ಕಾಟಕ ಮಾಸದಲ್ಲಿ ತುಂಗಭದ್ರಾ ಆರಾಧನೆಯು ತುಂಬ ವಿಶೇಷವಾಗಿ ನೆರವೇರುತ್ತೆ.